ಕುಳಿತು ಭಂಗಿಯಲ್ಲಿ ದೇವಿ ಆಶೀರ್ವಾದ ಮಾಡುವುದನ್ನು ನೀವು ಸಾಮಾನ್ಯವಾಗಿ ನೋಡಿರುತ್ತೀರ. ಆದರೆ annapurneshwari ದೇವಿ ಮಾತ್ರ ಯಾವಾಗಲೂ ನಿಂತುಕೊಂಡೇ ನಿಮಗೆ ಆಶೀರ್ವಾದ ಮಾಡುತ್ತಾರೆ. ಹಾಯ್ ದೇವ್ರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಬಂದಿರೋದು annapurneshwari ದೇವಸ್ಥಾನಕ್ಕೆ. ಅಕ್ಷಯ ತೃತೀಯ ದಿನದಂದು ಈ ದೇವಿಯ ಜನ್ಮವಾಗಿದೆ. ಅಡಿಯಿಂದ ಮುಡಿವರೆಗೂ ಈ ದೇವಿಯನ್ನು ಚಿನ್ನದಿಂದಲೇ ಮುಚ್ಚಿರುತ್ತಾರೆ. ಈ ದೇವಸ್ಥಾನಕ್ಕೆ ನೀವು ಯಾವಾಗಲೇ ಭೇಟಿ ನೀಡಿದರೂ ನಿಮಗೆ ಊಟ ವಸತಿ ದೊರೆಯುತ್ತದೆ. chikmagaluru ಜಿಲ್ಲೆಯ ಸಸ್ಯಶ್ಯಾಮಲಿನ ಮಡಿಲಲ್ಲಿ ಜಲಧಾರೆಯ ನಡುವೆ ಭದ್ರಾ ನದಿಯ ದಡದಲ್ಲಿ ಈ ದೇವಿ ನೆಲೆಸಿದ್ದಾಳೆ. ಈ ದೇವಸ್ಥಾನವನ್ನು Horanadu annapurneshwari ದೇವಸ್ಥಾನ ಎಂದು ಕರೆಯುತ್ತಾರೆ. ಅನ್ನಪೂರ್ಣ ಅಂದರೆ ಸಂಪೂರ್ಣ ಆಹಾರ. ಅನ್ನಪೂರ್ಣೇಶ್ವರಿಯು ಶಿವನ ಪತ್ನಿ ಪಾರ್ವತಿಯ ಅವತಾರವೆಂದು ನಂಬಲಾಗಿದೆ. ಇದೇ ನೋಡಿ annapurneshwari ದೇವಸ್ಥಾನದ ಹೊರಾಂಗಣ ದೃಶ್ಯ. ನಾವು ಇಲ್ಲಿಗೆ ಬಂದಿದ್ದು ನಮ್ಮ ಮಾವನ ಪಾಪುಗೆ annaprashana ಮಾಡಿಸುವುದಕ್ಕೆ. ಅನ್ನಪ್ರಾಶನದ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಹನ್ನೆರಡುವರೆಗೆ. ನನ್ನ ಪಾಪು, ಅವನಿಗೆ annaprashana ಮಾಡಿಸೋಕೆ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. annaprashana ಮಾಡಿಸುವುದಕ್ಕೆ ಬೆಳ್ಳಿ ಬಟ್ಟಲು ಹಾಗೂ ಬೆಳ್ಳಿ ಚಮಚವನ್ನು ತೆಗೆದುಕೊಂಡು ಬರಬೇಕು. ಆ ಬೆಳ್ಳಿ ಚಮಚದಲ್ಲಿ ನಾವು ಪಾಪುಗೆ ಫುಡ್ ಕೊಡಬೇಕು, ಅವರು ಕೊಟ್ಟಿರುವಂಥ ಪ್ರಸಾದನ. ಹೋದ ತಕ್ಷಣ ಟೋಕನ್ ತಗೋಬೇಕು. ಜೋಯಿಸರು ಫ್ರೀ ಆದಾಗ ಅವರೇ ಬಂದ್ಬಿಟ್ಟು ನೋಡಿ annaprashana ಶಾಸ್ತ್ರವನ್ನು ಮಾಡುತ್ತಾರೆ.
ನಕ್ಷತ್ರ ನಕ್ಷತ್ರ ಮಿಥುನ ನಕ್ಷತ್ರ ಹೆಸರು ಹರ್ಷಿತ್. ಹರ್ಷಿತ್ ನಿಮ್ಮ ಹೆಸರು? ಹರ್ಷಿತ್ ನಮ್ಮನೆ ಗಮನ ನಮ್ಯಾಹ ನಕ್ಷತ್ರ
ರಾಶಿ ರಾಶಿ.
ರಾಶಿ ಗೊತ್ತಾ?
ರಾಶಿ ಹೇಳು.
ಮಕ ನಕ್ಷತ್ರ ಸಿಂಹ ನಕ್ಷತ್ರ ಜಾತಾಯ.
ಯಶವಂತ್.
ಯಶವಂತ್ ನಕ್ಷತ್ರ.
ಅನುರಾಧ ನಕ್ಷತ್ರ.
ನಕ್ಷತ್ರ ನಕ್ಷತ್ರ ಜಾತಾಯ ಅನ್ನಪ್ರಾಶನ ಕಾಲ
ಅಪ್ಪ ಅಮ್ಮ ತಿನ್ನಿಸಿದ ನಂತರ ಕುಟುಂಬದ ಎಲ್ಲರೂ ಕೂಡ ಪಾಪುಗೆ ತಿನ್ನಿಸಬೇಕು. ಅಷ್ಟೊಂದು ಪಾಪು ತಿನ್ನಲ್ಲ, ಸ್ವಲ್ಪ ಸ್ವಲ್ಪ ತಿನ್ನಿಸಿದ್ವಿ. ಹಾಗೆ ಉಳಿದಿದ್ದನ್ನು ಎಲ್ಲರೂ ತಿಂದ್ವಿ.
ಇವ್ರ ಮಗನ ಆ ಕಡೆ ಕರ್ಕೊಳ್ಳಿ ಅಮ್ಮ ಯಾರು.
ನಾವು ಸರಿಸುಮಾರು ಹನ್ನೆರಡು ಹದಿನೈದಕ್ಕೆ annaprashana ಮಾಡಿಸಿದ್ದು.
ಚೆನ್ನಾಗಿಲ್ಲ. ಫೋಟೋ ಅಲ್ಲಿ ಅಲ್ಲಿ ಅಲ್ಲಿದ್ದಾರೆ ಫೋಟೋಗ್ರಾಫರ್.
annaprashana ಮಾಡಿಸಿದ ಮೇಲೆ ನಾವು ಇಲ್ಲಿಂದ
ಇನ್ನು ಚೂರು ಬಾಯ ಮಾಡ.
ಅಚ್ಚು ವಿಡಿಯೋ ಮಾಡ್ತಿದ್ಯಾ?
ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ.
ಓ, ಇದು ಸ್ಲೋ ಮೋಷನ್ ಅಲ್ಲಿ ಬಂದಲ್ಲ ಫಿಲಿಮ್ ತೋರ್ಸಂಗಿ. ಸಾಕ್ಬಿಡು, ತುರುಕ್ತಿಯಲ್ಲ.
<laughs>
ಹ್ಞೂ.
ಓ ಶಾಸ್ತ್ರ ಅವ್ರ ಅಪ್ಪನ್ ತರ ರೀ, ಜಾ ಭಾರಿ ಶಾಸ್ತ್ರ ಕಲ್ತಂಕಂಡ್ರಿ ಮೂರ್ ಸತಿ ಅಂತ.
ಅವನು ಊಟನೇ ಮಾಡಂಗಿಲ್ಲ ಇವತ್ತು. ಹ್ಞೂ, ಕೇಳಂಗಿಲ್ಲ ಇನ್ನ. ಅಯ್ ತಿನ್ನ ಅಂತ ಹೊಡಿ.
ಸಾಕ್ಬಿಡು. ಹೋಯ್ತು.
ಹಂಗೆ ನೆಕ್ಕುದ್ರ ನೀವು?
ಹಂಗೇನಿಲ್ಲ.
ಇಲ್ಲಿ ಆಮಡ
ಹ್ಮ್
ಯಾರ ಮನೆಗೆ ಈಗ ನಾನೇನು ಬರ ಅಂತ ಅವಶ್ಯಕತೆ ಇಲ್ಲ ಅಂತ ಬರ್ಬೇಕಾ ನನಗೆ?
ಹ್ಮ್ ಅಂತಂಕಣಿ ಸಿಹಿ ಆಯ್ತಂತೆ.
ದರ್ಶನ ಅಂತೂ ಸೂಪರಾಗಾಯಿತು. ನಾವು ದೇವರ ಮುಂದೆ ಕುತ್ಕೊಂಡು ಐದು ನಿಮಿಷ ದೇವರ ದರ್ಶನ ಮಾಡಿದ್ವಿ. ನಮ್ಮ ಪಾಪ ಒಂದು ಚೀಲ ಅಕ್ಕಿ ಕೊಟ್ಟಿರೋದ್ರಿಂದ ನಮಗೆ ಸ್ಪೆಷಲಾಗಿ ದರ್ಶನಕ್ಕೆ ಕುಳಿತುಕೊಂಡು ದರ್ಶನ ಮಾಡೋಕ್ಕೆ ಬಿಟ್ಟರು.
ಅಭಿ ನೋಡಿರ್ಲಿಲ್ವಾ?
ಹೀಗಿತ್ತು ನಮ್ಮ Horanadu annapurneshwari templeನ ಪ್ರವಾಸ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.